ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿರುವುದನ್ನು ವಿರೋಧಿಸಿ ಸಿದ್ದರಾಮಯ್ಯನವರು ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಇವತ್ತು ಗುರುವಾರ ಆಗಿರುವುದರಿಂದಾಗಿ ಮತ್ತೊಮ್ಮೆ ವಾದ ಪ್ರತಿವಾದಕ್ಕೆ ಅವಕಾಶವಿದೆ. ಇಂದು ಕೋರ್ಟ್ನಲ್ಲಿ ಪ್ರಾಸಿಕ್ಯೂಷನ್ ವಾದ ಪ್ರತಿವಾದ ನಡೆಯುತ್ತೆ. ಖಾಸಗಿ ಹೋಟೆಲ್ನಲ್ಲಿ ವಕೀಲರ ಜೊತೆ ಸಿಎಂ ಸಿದ್ದರಾಮಯ್ಯನವರು ಚರ್ಚೆಯನ್ನ ಕೂಡ ನಡೆಸ್ತಾ ಇದ್ದಾರೆ. abhishek manu singhvi ಹಾಗೇನೆ ಶಶಿಕಿರಣ್ ಶೆಟ್ಟಿ ಜೊತೆ ಸಮಾಲೋಚನೆಯನ್ನ ಸಿದ್ದರಾಮಯ್ಯನವರು ನಡೆಸ್ತಾ ಇರುವುದು. ಇಂದು ಸಿದ್ದರಾಮಯ್ಯನವರ ಪರವಾಗಿ ಆರಂಭಿಕ ಹಂತದಲ್ಲಿ abhishek manu singhvi ವಾದವನ್ನ ಮಂಡಿಸಲಿದ್ದಾರೆ. ಸುಪ್ರೀಂ ಕೋರ್ಟ್ ಹಿರಿಯ ವಕೀಲ abhishek manu singhvi ಹಾಗೇನೆ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಜೊತೆ ಸಮಾಲೋಚನೆಯನ್ನ ಖಾಸಗಿ ಹೋಟೆಲ್ನಲ್ಲಿ ಒಂದು ಕಡೆ ಸಿದ್ದರಾಮಯ್ಯನವರು ಮಾಡ್ತಾ ಇದ್ರೆ, ಮಧ್ಯಾಹ್ನ ಹೈಕೋರ್ಟ್ನಲ್ಲಿ ಕಲಾಪ ಆರಂಭ ಆಗುತ್ತೆ. ಅಲ್ಲಿ abhishek manu singhvi ಯಾವ ರೀತಿ ವಾದ ಮಂಡಿಸ್ತಾರೆ ಅನ್ನೋದು ಬಹಳ ಮುಖ್ಯವಾಗಿದೆ. ಅಂತಿಮವಾಗಿ ವಾದವನ್ನ ಮತ್ತೊಮ್ಮೆ ಮಂಡಿಸ್ತಾರೆ abhishek manu singhvi ಹಾಗೇನೆ ಶಶಿಕಿರಣ್ ಶೆಟ್ಟಿ. ಕಾರಣ ಈಗಾಗಲೇ ವಾದ ಪ್ರತಿವಾದದ ಒಂದು ಹಂತ ಅಂತೂ ಮುಗ್ದು ಹೋಗಿದೆ. ಇವತ್ತು ಮತ್ತೊಮ್ಮೆ abhishek manu singhvi ಅವರಿಗೆ ಅವಕಾಶ ಇರುವುದರಿಂದಾಗಿ ಖಂಡಿತವಾಗ್ಲೂ ಇವತ್ತು ಯಾವ ರೀತಿಯ ವಾದ ಮಂಡನೆ ಆಗುತ್ತೆ ಅನ್ನೋದು ಬಹಳ ಮುಖ್ಯ. ಮುಡಾ ಹಗರಣ ಅಂತ ಸಂದರ್ಭದಲ್ಲಿ ದೂರುದಾರರ ಪರ ವಾದ ಯಾವ ರೀತಿ ಇತ್ತು ಅನ್ನೋದು ಕೂಡ ಬಹಳ ಮುಖ್ಯ. 96, 99 ಅಂದರೆ 1996ರಿಂದ 99ರ ಅವಧಿಯಲ್ಲಿ DCM ಆಗಿದ್ದಾಗ ಡಿನೋಟಿಫೈಯನ್ನು ಮಾಡಲಾಗಿದೆ. 2004ರಿಂದ 7ರ ಅವಧಿಯಲ್ಲಿ DCM ಆಗಿದ್ದ ಸಂದರ್ಭದಲ್ಲಿ ಭೂ ಪರಿವರ್ತನೆಯನ್ನ ಮಾಡಿರ್ತಾರೆ. 13ರಿಂದ 18 ಅಂದರೆ 2013ರಿಂದ 18ರವರೆಗೆ CM ಆಗಿದ್ದ ಸಂದರ್ಭದಲ್ಲಿ ಪರಿಹಾರದ ಸೈಟ್ಗೆ ಅರ್ಜಿಯನ್ನು ಸಲ್ಲಿಸ್ತಾರೆ. ಸಬ್ ರಿಜಿಸ್ಟರ್ ಕಚೇರಿಗೆ ಹೋಗದೇನೆ ಸೇಲ್ ಡೀಡ್ ಅನ್ನ ಮಾಡ್ತಾರೆ. ಅಧಿಕಾರವನ್ನ ಸಿದ್ದರಾಮಯ್ಯನವರು ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತ ಒಂದಷ್ಟು ದಾಖಲೆಗಳನ್ನೇ ದೂರುದಾರರು ತಮ್ಮ ವಕೀಲರ ಮೂಲಕ ಕೋರ್ಟ್ಗೆ ಕೊಟ್ಟಿದ್ದಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆಯೇ ವಾದ ಪ್ರತಿವಾದ ಅನ್ನೋದಾಗಿದ್ದು ನೋಡಿ, ಸೆಪ್ಟೆಂಬರ್ 2ನೇ ತಾರೀಕು ದೂರುದಾರ ಸ್ನೇಹಮಯಿ ಕೃಷ್ಣ ಪರ ವಕೀಲರು ವಾದ ಮಂಡಿಸಿದ ಸಂದರ್ಭದಲ್ಲಿ ಒಂದು ಪ್ರಮುಖ ಅಂಶವನ್ನು ಉಲ್ಲೇಖ ಮಾಡ್ತಾರೆ ಕೆ ರಾಘವನ್ ಅವರು. ಭ್ರಷ್ಟಾಚಾರ ತಡೆ ಕಾಯ್ದೆ ಸೆಕ್ಷನ್ 17A ಅಡಿ ತನಿಖೆಗೆ ಅನುಮತಿಯನ್ನು ಕೋರುವ ಅಗತ್ಯ ಇಲ್ಲ ಅಂತ ಹೇಳಿ ಒಂದಷ್ಟು ವಿಚಾರವನ್ನ ಮಂಡಿಸಿದ್ದಾರೆ. ಹಾಗಾಗಿ ಇವತ್ತು abhishek manu singhvi ಸಿದ್ದರಾಮಯ್ಯನವರ ಪರವಾಗಿ ಅಂತಿಮವಾಗಿ ಯಾವ ರೀತಿಯ ವಾದ ಮಂಡನೆ ಮಾಡ್ತಾರೆ, ಇವತ್ತೇ ಏನಾದರೂ ಆದೇಶ ಅಥವಾ ತೀರ್ಪು ಹೊರಗೆ ಬರ್ಬೋದಾ? ಒಂದಷ್ಟು ಕುತೂಹಲ ಖಂಡಿತವಾಗ್ಲೂ ಇದ್ದೇ ಇದೆ. ಈ ಕುರಿತ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಭವ್ಯ ನೀಡ್ತಾರೆ. ಭವ್ಯ, ವಾದ ಪ್ರತಿವಾದ ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಒಂದು ಹಂತದ್ದಾಗಿದೆ. ಇವತ್ತು abhishek manu singhvi ಅವ್ರಿಗೂ ಕೂಡ ಒಂದು ಅವಕಾಶ ಇದೆ ಅಂತಿಮ ವಾದ ಮಂಡನೆ. ರೈಟ್, ಇವತ್ತು ಹಾಗಾದ್ರೆ ಯಾವ ರೀತಿ ವಾದ ಪ್ರತಿವಾದ ಅನ್ನೋದು ನಡೆಯುತ್ತೆ? ಆದೇಶವನ್ನ ಇವತ್ತು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದಾ ಹೇಗೆ ಭವ್ಯ?
ದಿವ್ಯಾ, ಇವತ್ತು ಆದೇಶ ಸಾಧ್ಯತೆ ಕೂಡ ಇರುವಂತದ್ದು. ಯಾಕಂದ್ರೆ ಇವತ್ತು ಸಿಎಂ ಪರ ವಕೀಲರಾದಂತಹ abhishek manu singhvi ಅವರು ವಾದನ ಮಂಡನೆ ಮಾಡ್ತಾರೆ. ಯಾಕಂದ್ರೆ ಈಗ ದೂರುದಾರರ ವಕೀಲರಾಗಿರ್ಬೋದು, ಹಾಗೇನೆ ಸರ್ಕಾರದ ಪರ ವಕೀಲರು, ಹಾಗೇನೆ ರಾಜ್ಯಪಾಲರ ಪರ ವಕೀಲರು ವಾದವನ್ನ ಮಂಡನೆ ಮಾಡಿರುವಂತದ್ದು. ಸೊ ಹೀಗಾಗಿ ಸರ್ಕಾರದ ಪರ ಎಜಿ ಆಗಿರುವಂತಹ ಶಶಿಕಿರಣ್ ಶೆಟ್ಟಿ cm siddaramaiah ಪರ ಮೊನ್ನೆದು ವಕಾಲತ್ತನ್ನು ವಹಿಸಿದ್ರು. ಸೊ ಇವತ್ತು ಮೂರು ದೂರುದಾರರು ಹಾಗೇನೆ ರಾಜ್ಯಪಾಲರ ಪರ ಸಾಲಿಸಿಟರ್ ಜನರಲ್ ಏನಿದ್ದಾರೆ ಅವರು ವಾದ ಮಾಡಿದಕ್ಕೆ ಕೌಂಟರ್ ಆಗಿ ಇವತ್ತು cm siddaramaiah ಪರ ವಕೀಲರಾದಂತಹ abhishek manu singhvi ಅವರು ವಾದನ ಮಾಡ್ತಾರೆ. ಇದು ಒಂಥರ cm siddaramaiah ಅವರಿಗೆ ನಿರ್ಣಾಯಕ ದಿನ ಅಂತಾನೆ ಹೇಳ್ಬೋದು. ಸೊ ಹೀಗಾಗಿ ಸಿದ್ದರಾಮಯ್ಯ ಅವರು ಕೂಡ ಕಾನೂನಿನ ಬಗ್ಗೆ ಬಹಳಷ್ಟು ಅರಿವನ್ನ ಹೊಂದಿರುವರು. ಸೊ ಇವತ್ತು ತಾಜ್ ವೆಸ್ಟ್ ಎಂಡ್ ಹೋಟೆಲ್ ನಲ್ಲಿ ಸಿಎಂ ಸುಪ್ರೀಂ ಕೋರ್ಟ್ ನ ಹಿರಿಯ ವಕೀಲ abhishek manu singhvi ಹಾಗೆಯೇ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಜೊತೆ ಸಮಾಲೋಚನೆಯಲ್ಲಿ ಕೂಡ ತೊಡಗಿರುವಂತದ್ದು. ಅಂದ್ರೆ ಮಧ್ಯಾಹ್ನ ಸುಮಾರು 2:30ಕ್ಕೆ ಹೈಕೋರ್ಟ್ ಅಲ್ಲಿ ಕಲಾಪ ಕೂಡ ಶುರುವಾಗುತ್ತೆ. ಈ ಸಂದರ್ಭದಲ್ಲಿ ಮೊದಲದಾಗಿ abhishek manu singhvi ಅವರು ವಾದವನ್ನ ಮಂಡನೆ ಮಾಡ್ತಾರೆ. ಯಾಕಂದ್ರೆ ಈಗಾಗ್ಲೇ ವಾದ ಅಂದ್ರೆ ಮೊನ್ನೆದು ಶಶಿಕಿರಣ್ ಶೆಟ್ಟಿ ಅವರು ವಾದ ಮಾಡುವ ರಾಜ್ಯಪಾಲರು ಏನೆಲ್ಲ ತಪ್ಪನ್ನ ಅನುಸರಿಸಿದ್ದಾರೆ, ರಾಜ್ಯಪಾಲರು 17A ಅಡಿ ರಾಜ್ಯಪಾಲರೇ ಪ್ರಾಥಮಿಕ ತನಿಖೆ ನಡೆಸುವಂತಿಲ್ಲ, ಹಾಗೇನೆ ತನಿಖಾಧಿಕಾರಿಯಂತೆ ರಾಜ್ಯಪಾಲರು ವರ್ತಿಸುವಂತಿಲ್ಲ, ಹಾಗೇನೆ ರಾಜ್ಯಪಾಲರು ಅನುಸರಿಸಿದ ಪ್ರಕ್ರಿಯೆಗೆ ಕಾನೂನಿನಡಿ ಅವಕಾಶವಿಲ್ಲ, ರಾಜ್ಯಪಾಲರು ಖಾಸಗಿ ದೂರುದಾರರಿಗೆ ಅವಕಾಶವನ್ನ ನೀಡಬಾರ್ದಿತ್ತು, ಖಾಸಗಿ ದೂರುದಾರರ ಮನವಿಯನ್ನ ರಾಜ್ಯಪಾಲರು ಹಿಂತಿರುಗಿಸಬೇಕೆಂದು ಅವರು ವಾದಿಸಿದ್ದರು. ಸೊ ಹೀಗಾಗಿ ಇವತ್ತು ಅಂದ್ರೆ ಮೂರು ದೂರುದಾರರು ಏನಿದ್ದಾರೆ ಅಂದ್ರೆ ಅವರ ದೂರಿನ ಆಧಾರದ ಮೇರೆಗೆ ಇವತ್ತು ಕೌಂಟರ್ ಆಗಿ abhishek manu singhvi ಅವರು ಯಾವ ರೀತಿ ಅಂದ್ರೆ ಸ್ನೇಹಮಯಿ ಕೃಷ್ಣ ಆಗಿರ್ಬೋದು, TJ Abraham ಆಗಿರ್ಬೋದು, ಸೊ ಇವರೆಲ್ಲ ಸಿಎಂ ಪರ ಒಂದು ಸಾಕ್ಷ್ಯಗಳು ಇರೋದಕ್ಕೆ ಆ ನ್ಯಾಯಾಧೀಶರ ಎದುರು ಒಂದು ಪೂರಕ ಸಾಕ್ಷ್ಯಗಳನ್ನ ಕೂಡ ಒದಗಿಸಿರುವಂತದ್ದು. ಸೊ ಇದಕ್ಕೆ ಕೌಂಟರ್ ಆಗಿ abhishek manu singhvi ಅವರು ಯಾವ ರೀತಿಯಾದಂತಹ ವಾದ ಮಾಡ್ತಾರೆ ಅನ್ನೋದು ಪ್ರಮುಖ ಆಗಿರುವಂತದ್ದು. ಇಲ್ಲಿ ಗಮನಿಸಬೇಕಾದ ವಿಷಯ ಏನಂದ್ರೆ ದಿವ್ಯಾ, ಮುಡಾ ಹಗರಣದಲ್ಲಿ cm siddaramaiah ಅವರ ಪಾತ್ರ ಇದೆ ಅನ್ನೋದಕ್ಕೆ ಎಲ್ಲಾ ರೀತಿಯಾದಂತಹ ಪೂರಕ ಸಾಕ್ಷ್ಯಗಳಾಗಿರ್ಬೋದು, ಯಾವೆಲ್ಲ ಅವಧಿಯಲ್ಲಿ ಡಿನೋಟಿಫೈ ಆಗಿದೆ ಅನ್ನೋದಕ್ಕೆ ಪೂರಕ ಸಾಕ್ಷ್ಯಗಳನ್ನ ಕೊಟ್ಟಿದ್ದಾರೆ. ಪ್ರಮುಖವಾಗಿ ಅಂದ್ರೆ ಸಿದ್ದರಾಮಯ್ಯ ಪರ ವಕೀಲರಾಗಿರ್ಬೋದು, ಹಾಗೇನೆ ಸರ್ಕಾರದ ಪರ ವಕೀಲರಾಗಿರುವಂತಹ ಶಶಿಕಿರಣ್ ಶೆಟ್ಟಿ cm siddaramaiah ಅವರ ಪಾತ್ರ ಇಲ್ಲ ಅನ್ನೋದನ್ನ ವಕಾಲತ್ತು ವಹಿಸಿದ್ರು. ಆದ್ರೆ ದೂರುದಾರರು ಹೇಳೋ ಪ್ರಕಾರ 1996-99ರ ಅವಧಿಯಲ್ಲಿ DCM ಆಗಿದ್ದಾಗ ಡಿನೋಟಿಫಿಕೇಶನ್ ಇದು ಮಾಡಲಾಗಿತ್ತು. 2014 2007ರಲ್ಲಿ ಸಿದ್ದರಾಮಯ್ಯ ಅವರು DCM ಆಗಿದ್ದಾಗ ಇದನ್ನ ಭೂ ಪರಿವರ್ತನೆ ಮಾಡಲಾಗುತ್ತೆ. ಹಾಗೇನೆ 2013-18ರಲ್ಲಿ ಸಿದ್ದರಾಮಯ್ಯ ಅವರು CM ಆಗಿರ್ತಾರೆ. ಸೊ ಈ ಸಂದರ್ಭದಲ್ಲಿ ಪರಿಹಾರ ಸೈಟ್ಗೆ ಒಂದು ಅರ್ಜಿ ಸಲ್ಲಿಸ್ತಾರೆ. ಸೊ ಸಬ್ ರಿಜಿಸ್ಟರ್ ಕಚೇರಿಗೆ ಹೋಗದೆ ಸೆಲ್ ಡೀಡ್ ಮಾಡಲಾಗಿದೆ. ಹಾಗೇನೆ ಅಧಿಕಾರ ದುರುಪಯೋಗ ಪಡಿಸಿಕೊಂಡದಕ್ಕೆ ಬಹಳಷ್ಟು ಪೂರಕ ಸಾಕ್ಷ್ಯಗಳಿದೆ ಅನ್ನೋದನ್ನು ಕೂಡ ದೂರುದಾರರು ನ್ಯಾಯಾಧೀಶರ ಎದುರು ತಿಳಿಸಿರುವಂತದ್ದು.
ಹಾಗೇನೆ ಸೆಪ್ಟೆಂಬರ್ 2ರಂದು ವಾದ ನಡೆಯುತ್ತೆ. ಈ ಸಂದರ್ಭದಲ್ಲಿ ದೂರುದಾರ ಸ್ನೇಹಮಯಿ ಕೃಷ್ಣ ಪರ ವಾದ ಮಂಡಿಸಿದ ವಕೀಲ ಕೆಜಿ ರಾಘವನ್ ಅವರು ಭ್ರಷ್ಟಾಚಾರ ತಡೆ ಕಾಯ್ದೆ ಸೆಕ್ಷನ್ 17ನೇ ಅಡಿ ತನಿಖೆಗೆ ಅನುಮತಿ ಕೋರುವ ಅಗತ್ಯವೇ ಅಂತ ವಾದಿಸಿದ್ರು. ಅಂದ್ರೆ ಸ್ನೇಹಮಯಿ ಕೃಷ್ಣ ಅವರು ಸಿಬಿಐ ತನಿಖೆಗೆ ಕೊಡ್ಬೇಕಂತ ವಾದ ಮಾಡ್ತಾ ಇದ್ದಾರೆ. ಟಿಜೆ ಅಬ್ರಾಮ್ ದೂರು ನೀಡಿದ ಆಧಾರದ ಮೇರೆಗೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವಂತದ್ದು. ಸೊ ಹೀಗಾಗಿ ಅನುಮತಿಯನ್ನ ರದ್ದು ಮಾಡ್ಬೇಕಂತ cm siddaramaiah ಪರ ವಕೀಲರು ರಿಟ್ ಅರ್ಜಿಯನ್ನ ಸಲ್ಲಿಕೆ ಮಾಡಿರುವಂತದ್ದು. ಸೊ ಇವತ್ತು ಅಂದ್ರೆ ಮೊದಲನೇದಾಗಿ abhishek manu singhvi ಅವರು ವಾದವನ್ನ ಮಂಡಿಸಿದ್ರು. ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರ ಪಾತ್ರನೇ ಇರ್ಲಿಲ್ಲ, ಅಧಿಕಾರದಲ್ಲಿ ಅವರು ಇರ್ಲೇ ಇಲ್ಲ ಅನ್ನೋದನ್ನ ವಾದ ಮಾಡಿದ್ರು. ಅಷ್ಟು ಮಾತ್ರವಲ್ಲದೆ ಕ್ಯಾಬಿನೆಟ್ ಅಲ್ಲಿ ಆದಂತಹ ಕೆಲ ನಿರ್ಧಾರಗಳನ್ನ ರಾಜ್ಯಪಾಲರು ಅಂದ್ರೆ ಅದನ್ನ ಪರಿಗಣನೆಗೆ ತೆಗೆದುಕೊಳ್ಳಿಲ್ಲ ಅನ್ನೋ ವಾದವನ್ನ ಮಾಡಿದ್ರು. ಅದಾದ ನಂತರ ಅವ್ರಿಗೆ ವಾದಕ್ಕೆ ಅವಕಾಶ ಸಿಕ್ಕಿರ್ಲಿಲ್ಲ. ಯಾಕಂದ್ರೆ ದೂರುದಾರರು 3 ಜನ ದೂರುದಾರ ಪರ ವಕೀಲರು ಹಾಗೇನೆ ರಾಜ್ಯಪಾಲರ ಪರ ವಕೀಲರು ಒಂದು ವಕಾಲತನ್ನು ವಹಿಸಿದ ಕಾರಣ ಇವತ್ತು cm siddaramaiah ಪರ ವಕೀಲರು ಇವತ್ತು ವಾದ ಮಂಡನೆ ಮಾಡೋದಕ್ಕೆ ಅವಕಾಶವನ್ನ ಕೂಡ ನ್ಯಾಯಾಧೀಶರು ಎದುರು ಕೋರಿದ್ರು. ಸೊ ಹೀಗಾಗಿ ಇವತ್ತು abhishek manu singhvi ಅವರು ವಾದವನ್ನ ಮಾಡ್ತಾರೆ. ಸೊ ದೂರುದಾರರ ಏನು ಕೆಲವು ಸಾಕ್ಷ್ಯಗಳನ್ನ ಮುಂದೆ ಇಟ್ಟಿದ್ದಾರೆ, ಅದಕ್ಕೆ ಕೌಂಟರ್ ಆಗಿ ಯಾವ ರೀತಿಯಾಗಿ ಅಂದ್ರೆ ವಾದ ಮಂಡನೆ ಮಾಡ್ತಾರೆ ಅನ್ನೋದು ಕೂಡ ಇಲ್ಲಿ ಪ್ರಮುಖವಾಗಿರುವಂತದ್ದು. ಅಂದ್ರೆ ಈಗಾಗಲೇ ಸರ್ಕಾರದ ಪರ ಎಜಿ ಆಗಿರ್ಬೋದು, ಸಿದ್ದರಾಮಯ್ಯ ಪರ ವಕೀಲರಾಗಿರ್ಬೋದು, ಅವ್ರು ಹೇಳೋದೊಂದೇ, ಸೆಕ್ಷನ್ 17ನೇ ಅಡಿಯಲ್ಲಿ ರಾಜ್ಯಪಾಲರಿಗೆ ಅನುಮತಿ ಇಲ್ಲ, ಪೊಲೀಸರು ಬೇಕಾದ್ರೆ ತನಿಖೆಯನ್ನ ಮಾಡಿ ಪ್ರಾಥಮಿಕ ಅಂದ್ರೆ ವರದಿಯನ್ನ ಸಲ್ಲಿಸಿದ ನಂತರ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡ್ಬೋದು. ಆದ್ರೆ ಇಲ್ಲಿ ಯಾವುದೇ ರೀತಿಯಾದಂತಹ ತನಿಖೆಯನ್ನ ನಡೆಸದೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದು ರಾಜ್ಯಪಾಲರ ನಡೆ ಎಲ್ಲೋ ಒಂದು ಕಡೆ ಅನುಮಾನ ಮೂಡಿಸ್ತಿದೆ ಅನ್ನೋ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಆದ್ರೆ ಮೂಡ ಹಗರಣದಲ್ಲಿ cm siddaramaiah ಪಾತ್ರ ಬಹಳಷ್ಟು ಇರೋದು ಒಂದು ಕಡೆ ಈಗಾಗಲೇ ಸ್ಪಷ್ಟವಾಗ್ತಾ ಇರುವಂತದ್ದು.
Okay,
ಸೊ ನ್ಯಾಯಾಧೀಶರು ಯಾವ ರೀತಿಯಾದಂತಹ ನಿರ್ಧಾರವನ್ನ ತೆಗೆದುಕೊಂಡು ಆದೇಶ ಕೊಡ್ತಾರೆ ಅನ್ನೋದು ಕೂಡ ಪ್ರಮುಖವಾಗಿದೆ. ಎಲ್ಲೋ ಒಂದು ಕಡೆ ದಿವ್ಯಾ, ಇವತ್ತು ಆದೇಶ ತೀರ್ಪು ಕಾಯ್ದಿರಿಸುವ ಸಾಧ್ಯತೆ ಇದೆ. ಯಾಕಂದ್ರೆ abhishek manu singhvi ಅವರು ಬಹಳಷ್ಟು ವಾದವನ್ನ ಮಾಡೋದಕ್ಕೆ ಈಗಾಗಲೇ ತಯಾರಿ ನಡೆಸಿದ್ದಾರೆ ಅನ್ನೋ ಮಾಹಿತಿ ಕೂಡ ಇರುವಂತದ್ದು ದಿವ್ಯಾ.
thank you ಭವ್ಯ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.